2 ಚಮಚ ಉದ್ದಿನಬೇಳೆ, 2 ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಮೆಂತ್ಯಕಾಳು, ಮತ್ತೊಂದು 10ರಿಂದ 15 ಒಣಮೆಣಸಿನಕಾಯಿ, 4-5 ಎಸಳು ಕರಿಬೇವಿನ ಸೊಪ್ಪು, ಒಂದು 2 ಚಮಚದಷ್ಟು ಎಣ್ಣೆ, ಹುರಿಲಿಕ್ಕೆ ತಕ್ಕಷ್ಟು ಎಣ್ಣೆ ಹಾಕಿ ಚೆಂದ ಮಾಡಿ ಹುರ್ಕೊಳ್ಳೋಣ.
ಸ್ಟವ್ ಆಫ್ ಮಾಡಿದ್ದೇನೆ. ಆಫ್ ಆದ ಮೇಲೆ ಜೀರಿಗೆ ಹಾಕ್ತಾ ಇದ್ದೇನೆ.
ಲಾಸ್ಟಿಗೆ ಬಿಸಿ ಆದರೆ ಸಾಕು. ಜೀರಿಗೆ ಒಂದು ಸ್ಪೂನಷ್ಟು ಹಾಕಿದ್ದೇನೆ.
ಇದು ಜಸ್ಟ್ ಬಿಸಿ ಆದರೆ ಸಾಕು ನಮಗೆ.
ಒಲೆ ಆಫ್ ಮಾಡಿಕೊಂಡಿದ್ದೇನೆ. ಆ ಬಾಣಲೆಯಲ್ಲಿರುವ ಬಿಸಿಯೇ ಇದಕ್ಕೆ ತಾಗಿದರೆ ಸಾಕು.
ಇದಕ್ಕೇನೆ ಸ್ವಲ್ಪ ಅರಸಿನ ಹುಡಿ ಹಾಕಬೇಕು. ಇದಕ್ಕೆ ಸ್ವಲ್ಪ ಅರಸಿನ ಹುಡಿ ಹಾಕ್ತಾ ಇದ್ದೇನೆ.
ಆಫ್ ಆದ ಮೇಲೆ ಸ್ವಲ್ಪ ಅರಸಿನ ಕೂಡ ಸೇರಿಸ್ಕೊಂಡೆ. ಚೆಂದ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಇದರಲ್ಲಿ 1.5 ಪಾವಿನಷ್ಟು ಅಕ್ಕಿ ಇದೆ. ಕಜ್ಜೆ ಅಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿ ಮಿಕ್ಸ್ ಹಾಕಿದ್ದೇವೆ. ಬೇಕಿದ್ದರೆ ಖಾಲಿ ಬೆಳ್ತಿಗೆಯಲ್ಲಿ ಕೂಡ ಯೂಸ್ ಮಾಡ್ಬೋದು. ನಾವು ಬಿಳಿ ಕಜ್ಜೆ ಅಂದರೆ ಬಿಳಿ ಕುಚ್ಚಲು ಮತ್ತು ಬೆಳ್ತಿಗೆ ಮಿಕ್ಸ್ ಮಾಡಿದ್ದೇವೆ. ಈಗ ಇದನ್ನು ರುಬ್ಕೊಳ್ಳುವ. ಇವಾಗ ನಾವು ಈ ಹುರಿದ ಮಸಾಲೆಯನ್ನು ಇದರ ಜೊತೆ ಅಂದರೆ ಕಾಯಿ ಒಂದು ಸ್ವಲ್ಪ, ಒಂದು ಮುಷ್ಟಿಯಷ್ಟು ಕಾಯಿ, ಮತ್ತೊಂದು ಸ್ವಲ್ಪ ಉಪ್ಪು, ಮತ್ತೊಂದು ಸ್ವಲ್ಪ ಬೆಲ್ಲ, ಇಷ್ಟನ್ನು ಒಟ್ಟಿಗೆ ಹಾಕಿ ರುಬ್ಕೊಳ್ತಾ ಇದ್ದೇವೆ. ನಾವೊಂದು ಸ್ವಲ್ಪ ಹುಳಿ ಉಪ್ಪು ಖಾರ ಆದಷ್ಟು ಸಮ ಇದ್ದರೆ ಟೇಸ್ಟ್ ಒಳ್ಳೆಯದಾಗ್ತದೆ. ಅದಕ್ಕೆ ತಕ್ಕಂಥ ಹುಣಸೆ ಹಣ್ಣನ್ನು ನಾವಿಲ್ಲಿ ನೆನೆಸಿ ಇಟ್ಕೊಂಡಿದ್ದೇವೆ. ಇದನ್ನು ಕೂಡ ಒಟ್ಟಿಗೆ ಇದರ ರಸವನ್ನು ಕೂಡ ಮಿಕ್ಸ್ ಮಾಡಲಿಕ್ಕೆ ಉಂಟು ಲಾಸ್ಟಿಗೆ. ಅಥವಾ ಇಷ್ಟು ಹುಣಸೆ ಹಣ್ಣನ್ನು ಅದಕ್ಕೆ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡಿ ರುಬ್ಕೊಂಡ್ರೂ ಆಗತ್ತೆ. ಈಗ ರುಬ್ಬಿದ ಮಸಾಲೆಯನ್ನು ನಾವು ಮೊದಲು ಈ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೇವೆ. ಮೊದಲು ರುಬ್ಬಿದಂಥ ಹಿಟ್ಟಿಗೆ, ಅಕ್ಕಿ ಹಿಟ್ಟಿಗೆ ರುಬ್ಬಿದಂಥ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೇವೆ.
ಅಕ್ಕಿ ಕೂಡ ಅಷ್ಟೇ, ಮಸಾಲೆ ಕೂಡ ಅಷ್ಟೇ, ತುಂಬ ನೈಸಾಗಿ ರುಬ್ಕೊಳ್ಬೇಕು. ಉಳಿದಂಥ ಮಸಾಲೆಯನ್ನು ಕೂಡ ಈಗ ಗ್ರೈಂಡ್ ಮಾಡಿ ಇದೇ ಹಿಟ್ಟಿಗೆ ಸೇರಿಸ್ಕೊಳ್ತೇವೆ. ಈಗ ಇದನ್ನು ಚೆಂದ ಈಗ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಕೂಡ ನಾವು ಈಗ ಪುನಃ ರುಬ್ಬಿದಂಥ ಮಸಾಲೆಯನ್ನು ಕೂಡ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ನಮ್ಮದು ಹಬೆದು ಪಾತ್ರೆ. ಈ ಹಬೆ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟಿದ್ದೇನೆ. ಈಗ ಇದಕ್ಕೆ ಇದನ್ನಿಟ್ಟು ಇದರ ಮೇಲೆ ನಾವು ಹಚ್ಚಿದ, ಈಗ ಎಲೆಗೆ ನಾವು ಹಿಟ್ಟು ಹಚ್ತೇವೆ. ಹಿಟ್ಟು ಹಚ್ಚಿ ಇದರಲ್ಲಿ ರೋಲ್ ಮಾಡಿ ಇಡ್ತೇವೆ, ಬೇಯಿಸಲಿಕ್ಕೆ ಇಡೋದು. ಇದು ಹಬೆದು ಪಾತ್ರೆ. ಹಬೆಯಲ್ಲಿ ಇದೊಂದು ಸ್ವಲ್ಪ ಹೊತ್ತು ಬೇಯಬೇಕು. ಹೀಗೆ ಒಂದು ಎಲೆ ಮೇಲೆ ಹೀಗೆ ರುಬ್ಬಿದ ಹಿಟ್ಟನ್ನು ಹಚ್ಕೊಂಡು ಹೋಗಬೇಕು. ಆ ಎಲೆಗೆ ಹಿಟ್ಟು ಹಚ್ಚಿ ಇನ್ನೊಂದು ಎಲೆ ಇಟ್ಟು ಅದರ ಮೇಲೆ ಕೂಡ ನಾವು ಹೀಗೆ ಹಿಟ್ಟು ಸವರ್ತಾ ಇದ್ದೇವೆ. ಹೀಗೆ ಪ್ರತಿಯೊಂದು ಎಲೆಯನ್ನು ಇಟ್ಟು ಅದರ ಮೇಲೆ ಹಿಟ್ಟು ಕವರ್ ಮಾಡಬೇಕು. ಆಚೆಯಿಂದ ಈಚೆಯಿಂದ ಮಡಚಿ ಎಲೆ ಅದರ ಮೇಲೆ ಕೂಡ ಹಿಟ್ಟು ಕವರಿ ರೌಂಡು ಸುತ್ತುತ್ತಾ ಹೋಗಬೇಕು.
ಹೀಗೆ ಬೇಯಲಿಕ್ಕೆ ಇಡಬೇಕು. ನಾವು ಎರಡೆರಡು ಎಲೆಗೆ ಮಸಾಲೆ ಹಚ್ಚಿ ಅದನ್ನು ಫೋಲ್ಡ್ ಮಾಡಿ ರೌಂಡ್ ರೌಂಡ್ ಮಾಡಿ ಇಡ್ತಾ ಇದ್ದೇವೆ. ಇದು ನೆಕ್ಸ್ಟ್ ಇದಕ್ಕೆ ಇನ್ನೊಂದು Pathrode. ಇದು ಒಂದು ಎಲೆಗೆ ಈಗ ಮಸಾಲೆ ಹಚ್ಚಿದ್ವಿ, ಹಾಗೆ ಇನ್ನೊಂದು ಎಲೆಗೆ ಮಸಾಲೆ ಹಚ್ಚಿದ್ವಿ. ದೊಡ್ಡದು ಬೇಕಾದ್ರೆ ನೀವು ಇನ್ನೂ ಒಂದೆರಡು ಎಲೆ ಸೇರಿಸ್ಕೊಂಡ್ರೂ ಪ್ರಾಬ್ಲಮ್ ಇಲ್ಲ, ಬಟ್ ರೌಂಡ್ ಬರುವಾಗ ನಿಮಗೆ ತುಂಬ ಅಗಲ ಆಗತ್ತೆ. ಅದಕ್ಕಿಂತ ಸ್ವಲ್ಪ 2-3 ಎಲೆಯಲ್ಲಿ ಮಾಡ್ಕೊಳ್ಳೋದು ಒಳ್ಳೆಯದು. ಫುಲ್ ಸುತ್ತು ಆದ ಮೇಲೆ ಸುತ್ತಲೂ ಹಿಟ್ಟನ್ನು ಕವರ್ ಮಾಡಿ ಬೇಯಲಿಕ್ಕೆ ಇಟ್ಟರೆ ಆಯಿತು. ನಿಮಗೆ ಎಷ್ಟು Pathrode ಬೇಕು ಎಲ್ಲವೂ ಇದೇ ರೀತಿಯಲ್ಲಿ ಮಾಡಿ ಒಟ್ಟಿಗೆ ಬೇಯಲಿಕ್ಕೆ ಇಟ್ಕೊಳ್ಳೋದು. ಈಗ ನಾವು ಈ ಹಿಟ್ಟು ಮಾಡಿಕೊಂಡ್ವಲ್ಲ, ಇನ್ನು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಬೇಕು ಅಂತಾದರೆ ಇದಕ್ಕೇನೆ ಹೆಸರು ಕಾಳು ಮತ್ತು ಸ್ವಲ್ಪ ಕಡಲೆಬೇಳೆಯನ್ನು ನೆನೆಸಿ ರುಬ್ಬಿ ಇದಕ್ಕೆ ಹಾಕಬೇಕು. ಆವಾಗ ಇನ್ನೊಂದು ರೀತಿಯ Pathrode ಆಗ್ತದೆ, ಅದು ಒಂಥರ ಟೇಸ್ಟ್ ಆಗತ್ತೆ. ಇವಾಗ ನಾವು ಇದು ಸಿಂಪಲ್ ಮೆಥಡ್ ಮಾಡ್ತಾ ಇದ್ದೇವೆ. ನೀವು ಬೇಕಾದ್ರೆ ಇದೇ ಹಿಟ್ಟು ಸೇಮ್ ಎಲ್ಲ ಮೆಷರ್ಮೆಂಟ್ ಎಲ್ಲ ಕರೆಕ್ಟ್ ಉಂಟು, ಇದೇ ಟೈಪು. ಇದಕ್ಕೇನೆ ಹೆಸರುಬೇಳೆ ಮತ್ತು ಕಡಲೆಬೇಳೆ ನೆನೆಸಿ ಒಟ್ಟಿಗೆ ರುಬ್ಬಿ ಹಾಕಬೇಕು ಇದಕ್ಕೇನೆ, ಇದೇ ಹಿಟ್ಟಿಗೇನೆ. ಈಗಳಿ ನಮ್ಮದು Pathrode ಇಲ್ಲಿ ನಾವು ಹೀಗೆ ಮಾಡಿ ಇಟ್ಟಿದ್ದೇವೆ. ಇದರ ಮುಚ್ಚಳ ಮುಚ್ಚಿ ಇನ್ನು ಇದನ್ನು ಈಗ ಒಂದು 20 ನಿಮಿಷದ ತನಕ ಬೇಯಿಸ್ಕೊಳ್ಳುವ. ನೋಡಿ, ನಮ್ಮದು ಬಿಸಿ ಬಿಸಿ Pathrode ರೆಡಿ. 20 ನಿಮಿಷ ಆಗಿದೆ. ಒಂದು 5 ನಿಮಿಷ ಬಿಟ್ಟು ನಾನೀಗ ಓಪನ್ ಮಾಡಿದ್ದೇನೆ. ಇದು ಹೇಗಾಗಿದೆ ಅಂತ ತೋರಿಸ್ತೇನೆ ನೋಡಿ. ನೋಡಿ, ನಮ್ಮ Pathrode ಹೇಗಿದೆ ಅಂತ ಚೆಕ್ ಮಾಡುವ. ತುಂಬ ಚೆನ್ನಾಗಾಗಿದೆ. ನೀವು ಕೂಡ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಇನ್ನೂ ಮಾಡೋಕ್ಕೆ ಬಾಕಿ ಇದ್ದಾರಾ, ಸಬ್ಸ್ಕ್ರೈಬ್ ಮಾಡಿ.
Thank you.